ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಅಂಗದನು ಕಪಿಗಳಿಗೆ ಧೈರ್ಯ ಹೇಳಿದ್ದು ಎಂಬ ನಲವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅಂಗದನು ಸಮಸ್ತ ಕಪಿನಾಯಕರನ್ನು ಕರೆದು, ಎಲೈ ಕಪಿನಾಯಕರುಗಳಿರ, ನಾವು ಅನೇಕ ವನಗಳು, ಪರ್ವತಗಳು, ನದಿಗಳು, ದುರ್ಗಗಳು, ಗುಹೆಗಳೇ ಮುಂತಾದ ಮೊದಲಾದ ಸ್ಥಳಗಳಲ್ಲಿ ಸೀತಾದೇವಿಯನ್ನು ಅರಸಿದರು ಆ ದೇವಿಯ ಸುದ್ದಿಯನ್ನೇ ಕೇಳದಿರುವೆವಲ್ಲವೇ? ಸೀತಾದೇವಿಯನ್ನು ರಾವಣನು ಅಪಹರಿಸಿಕೊಂಡು ತೆಂಕಣ ದಿಕ್ಕಿಗೆ ಹೋದನೆಂಬ ಜನಜನಿತ ವಾರ್ತೆಯನ್ನು ಕೇಳಿರುವೆವಾದ್ದರಿಂದ ಸುಗ್ರೀವನ ಆಜ್ಞೆಯಂತೆ ಈ ದಿಕ್ಕಿನಲ್ಲಿಯೇ ಅರಸಿಕೊಂಡು ಮುಂದೆ ಹೋಗೋಣ. ಎಲ್ಲರೂ ಒಂದೇ ಮನಸ್ಸುಳ್ಳವರಾಗಿ ಒಬ್ಬರಿಗೊಬ್ಬರು ಧೈರ್ಯ ಹೇಳಿಕೊಂಡು ನಿದ್ರಾಲಸ್ಯಗಳನ್ನು ಬಿಟ್ಟು ಶರೀರದ ಬಳಲಿಕೆಯನ್ನು ಗಣನೆ ಮಾಡದೇ ಇರಬೇಕು. ನಾವು ಯಾವ ಬಗೆಯಲ್ಲಾದರೂ ಸೀತಾದೇವಿಯನ್ನರಸಿ ಕಾಣಬೇಕು. ಒಂದು ಕಾರ್ಯವನ್ನು ಸಾಧಿಸಬೇಕಾದರೆ ಮನಸ್ಸಿನಲ್ಲಿ ಉತ್ಸಾಹವು, ದಕ್ಷತೆಯು, ಧೈರ್ಯವೂ ಇದ್ದರೆ ಆ ಕಾರ್ಯವು ಸಿದ್ಧಿಯಾಗುವುದೆಂದು ಹೇಳುವರು. ಆದ ಕಾರಣ ನೀವು ನಿಮ್ಮ ಬಳಲಿಕೆಯನ್ನು ನೋಡಬೇಡಿ. ಕಷ್ಟಪಟ್ಟು ಪ್ರಯತ್ನ ಮಾಡಿದರೆ ನಿಶ್ಚಯವಾಗಿಯೂ ಕಾರ್ಯಸಿದ್ಧಿಯಾಗುವುದು. ಸುಗ್ರೀವನು ಮಹಾಕೋಪಶೀಲನು, ನಿಷ್ಠೂರವಾದ ಆಜ್ಞೆಯನ್ನು ಮಾಡುವವನು. ಅಂಥವನಿಗೆ ಅಂಜಬೇಕು. ಶ್ರೀರಾಮನಿಗೆ ಪ್ರಿಯವಾದ ಕಾರ್ಯವನ್ನು ಸಾಧ್ಯ ಮಾಡಬೇಕು. ನಾನು ನಿಮಗೆ ಹಿತವಾದ ಮಾತನ್ನು ಹೇಳಿರುವೆನು. ನಿಮಗೆ ಯುಕ್ತವೆಂದು ತೋರಿದರೆ ಅದರಂತೆ ಮಾಡೋಣ ಎಂದನು. ಆ ಮಾತನ್ನು ಕೇಳಿ ಗಂಧಮಾದನನು ತೃಷೆಯಿಂದ ಕಂಗೆಟ್ಟವನಾಗಿ ಮೆಲ್ಲಗೆ, ಎಲೈ ಕಪಿನಾಯಕರೇ, ಅಂಗದ ಕುಮಾರನು ಹೇಳಿದ ಮಾತು ನಾವು ಬಂದ ಕಾರ್ಯಕ್ಕೆ ಅನುಕೂಲವಾಗಿ ನಮಗೆಲ್ಲರಿಗೂ ಹಿತವಾದದ್ದು. ಇನ್ನು ನಾವು ನಾನಾ ಪರ್ವತಗಳಲ್ಲಿಯೂ ಗುಹೆಗಳಲ್ಲಿಯೂ ಕಾನನಗಳಲ್ಲಿಯೂ ಸುಗ್ರೀವನು ಹೇಳಿದ ಮತ್ತಿತರ ಸ್ಥಳಗಳಲ್ಲಿಯೂ ಅರಸಿ ನೋಡುವುದೇ ಯೋಗ್ಯವಾದದ್ದು ಎಂದು ಅಂಗದನ ಮಾತಿಗೆ ಅನುಸಾರವಾಗಿ ಹೇಳಿದನು. ತರುವಾಯ ಬಲವಂತರಾದ ಆ ಕಪಿನಾಯಕರೆಲ್ಲರೂ ಎದ್ದು ವಿಂಧ್ಯ ಪರ್ವತದಿಂದ ತೆಂಕಣ ದಿಕ್ಕೆಲ್ಲವನ್ನು ಹುಡುಕತೊಡ ಹೊರಟರು. ದಾರಿಯಲ್ಲಿ ಶರತ್ಕಾಲದ ಮೇಘದಂತೆ ಬಿಳುಪಾದ ಬೆಳ್ಳಿಯ ಬೆಟ್ಟವನ್ನು ಕಂಡು ಆ ಬೆಟ್ಟದಲ್ಲಿದ್ದ ಜರಿಗಳಲ್ಲಿಯೂ ಗುಹೆಗಳಲ್ಲಿಯೂ ಕೋಡುಗಲ್ಲುಗಳಲ್ಲಿಯೂ ಹುಡುಕಿ ನಿಷ್ಫಲರಾದರು. ಮುಂದೆ ಇದ್ದ ಅನೇಕ ಪರ್ವತಗಳಲ್ಲಿಯೂ ಲೋಬ್ಧ ವನಗಳಲ್ಲಿಯೂ ಹುಡುಕಿ ಆ ಬೆಳ್ಳಿಯ ಬೆಟ್ಟದ ಕೋಡುಗಲ್ಲಿನ ತುದಿಯನ್ನೇರಿ ಸುತ್ತಲೂ ನೋಡಿ ಸೀತಾದೇವಿಯನ್ನು ಕಾಣದೆ ಶಕ್ತಿಗುಂದಿ ಮತ್ತೊಂದು ದೊಡ್ಡ ಬೆಟ್ಟವನ್ನು ಹತ್ತಿದರು.
ಅಲ್ಲಿದ್ದ ಗುಹೆಗಳಲ್ಲಿಯೂ ಕಲ್ಲರೆಗಳಲ್ಲಿಯೂ ನೋಡಿ ಆ ದೇವಿಯನ್ನು ಕಾಣದೆ ಭೂಮಿಗಿಳಿದು ಕಂಗೆಟ್ಟು ಒಂದು ಮರದಡಿಯಲ್ಲಿ ಕ್ಷಣ ಮಾತ್ರ ಕುಳಿತುಕೊಂಡಿದ್ದು ಆಯಾಸವನ್ನು ಪರಿಹರಿಸಿಕೊಂಡರು. ಬಳಿಕ ಹನುಮದಾದಿ ಸಕಲ ವಾನರ ಶ್ರೇಷ್ಠರು ದಕ್ಷಿಣ ದಿಕ್ಕನ್ನು ಪೂರ್ಣವಾಗಿ ಶೋಧಿಸಿಬಿಡಬೇಕೆಂದು ನಿಶ್ಚಯಿಸಿ ಮುಂದೆ ಹೊರಟರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.